ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. ನಾನಿಲ್ಲಿ ನನ್ನ ಪ್ರೆಗ್ನೆನ್ಸಿ ಜರ್ನಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ನಾನೀಗ 4 ತಿಂಗಳು ಪ್ರೆಗ್ನೆಂಟು. ನಾನು ಬೆಳಗ್ಗೆ ನನ್ನ ದಿನ ಯಾವಾಗಲೂ ಬಿಸಿ ನೀರಿಂದ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ಒಂದು ಗ್ಲಾಸ್ ಬಿಸಿ ನೀರಾದಮೇಲೆ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತೀನಿ. ಇವತ್ತು ಬ್ರೇಕ್ಫಾಸ್ಟಿಗೆ ನಾನು ದೋಸೆ ಮಾಡಿದ್ದೆ, ಅಕ್ಕಿ ದೋಸೆ. ಆಮೇಲೆ ದೋಸೆ ಜೊತೆ ನಾನು ಮೊಟ್ಟೆ ಬುರ್ಜಿ ಮಾಡಿದ್ದೆ. ಈಗ ನೋಡಿ, ದೋಸೆ ರೆಡಿಯಾಗಿದೆ. ಬಿಸಿ ಬಿಸಿ ದೋಸೆ ಜೊತೆಗೆ ಬಿಸಿ ಬಿಸಿ ಮೊಟ್ಟೆ ಬುರ್ಜಿ. ಆಮೇಲೆ ಬ್ರೇಕ್ಫಾಸ್ಟ್ ಆದಮೇಲೆ ನಾನು ಗ್ರೇಪ್ಸ್ ತಿಂದೆ ಸ್ವಲ್ಪ. ಆಮೇಲೆ ಸಂಡೇ ಇದ್ದಿದ್ದರಿಂದ ನಾನು ಮಾರ್ಕೆಟಿಗೆ ಹೋಗಿದ್ದೆ. ಅಲ್ಲಿ ನಾನು ಸಮೋಸ, ಕಚೋರಿ ಮತ್ತು ಬಾದಾಮ್ ಮಿಲ್ಕ್ ಕುಡಿದೆ ಸ್ವಲ್ಪ. ಅದಾದಮೇಲೆ ನಾವು ಫಿಶ್ ಮಾರ್ಕೆಟಿಗೆ ಹೋಗಿದ್ವಿ, ಮೀನು ತೊಗೊಳ್ಳೋಣ ಅಂತ. ಅಲ್ಲಿ ಲೆಪೆ ಮೀನಿತ್ತು. ಇದು ಕಾರವಾರ ಫಿಶ್ ಮಾರ್ಕೆಟು. ಇಲ್ಲಿ ಅವಮ್ಮ ಲೆಪೆ ಫಿಶನ್ನು ಕ್ಲೀನ್ ಮಾಡ್ತಾ ಇರೋದು. ಆಮೇಲೆ ನಾವು ಮಾರ್ಕೆಟಲ್ಲಿ ಸ್ವಲ್ಪ ವೆಜಿಟೇಬಲ್, ಸ್ವಲ್ಪ ಫ್ರೂಟ್ಸು ಶಾಪಿಂಗ್ ಮಾಡಿದ್ವಿ. ಆಮೇಲೆ ಇಲ್ಲಿ ನಾನು ಶುಗರ್ ಕೇನ್ ಜ್ಯೂಸ್ ಹತ್ರ ಜ್ಯೂಸ್ ಇರುತ್ತಲ್ಲ, ಅಲ್ಲಿ ಕುಡಿಯೋಕ್ಕೆ ಹೋಗಿದ್ದೆ. ಶುಗರ್ ಕೇನ್ ಜ್ಯೂಸು ತುಂಬ ಟೇಸ್ಟಿಯಾಗಿತ್ತು, ಫ್ರೆಶ್ಶಾಗಿ ಮಾಡಿಕೊಟ್ಟಿದ್ರು ವಿದೌಟ್ ಐಸು. ಕುಡ್ದಾದ್ಮೇಲೆ ನಾವು ಮಾರ್ಕೆಟಿಂದ ತಂದಿದ್ದು ಏಡಿ ಇತ್ತಲ್ಲ, ಮಾರ್ಕೆಟಿಂದ ಏಡಿ ತಂದಿದ್ವಿ. ಇದನ್ನು ಏಡಿಯನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಈ ಥರ ಇಟ್ಕೊಂಡಿದ್ದು. ಅದಕ್ಕೆ ಸಾರು ಮಾಡೋಕ್ಕೆ ನಾವು ತಂದಿದ್ವಿ. ಇದರಲ್ಲಿ ನೀವು ಏನು ಮಾಡ್ಕೋಬೋದು, ಸುಕ್ಕ ಅಥವಾ ನಾನಿಲ್ಲಿ ಸಾರು ಮಾಡಿದ್ದೆ. ಇದು ನೋಡಿ, ಸರ್ವ್ ಮಾಡೋಕ್ಕೆ ರೆಡಿ ಇದೆ. ಅದಾದಮೇಲೆ ನಾನು ಸ್ವಲ್ಪ ಆರೆಂಜ್ ತಿಂದೆ. ಮಧ್ಯೆ ಮಧ್ಯದಲ್ಲಿ ನಾನು ಫ್ರೂಟ್ಸ್ ತಿಂತಾ ಇರ್ತೀನಿ ಆಗಾಗ. ಪ್ರೆಗ್ನೆನ್ಸಿ ಟೈಮಲ್ಲಿ ಏನಾದರೂ ಸ್ನ್ಯಾಕ್ ತಿಂತಾ ಇರಬೇಕು. ಆಮೇಲೆ ಸಂಡೇ ಇದ್ದಿದ್ದರಿಂದ ಕಬಾಬ್ ಮ್ಯಾಂಡೇಟರಿ, ಅದಕ್ಕೆ ಕಬಾಬ್ ಫ್ರೈ ಮಾಡಿದ್ದೆ. ಆಮೇಲೆ ಎಲ್ಲರೂ ಮನೇಲಿದ್ದರು, ಅದಕ್ಕೆ ಇವತ್ತು ಎಲೆ ಮೇಲೆ ಊಟ ಮಾಡೋಣ ಅಂತ ಹೇಳಿ ಇವತ್ತು ಎಲೆ ಮೇಲೆ ಊಟ ಇತ್ತು. ಇದು ಮಜ್ಜಿಗೆ. ಪ್ರೆಗ್ನೆನ್ಸಿಯಲ್ಲಿ ಆ್ಯಸಿಡಿಟಿ ಆಗುತ್ತೆ, ತಿಂದರೆ ಪದೇ ಪದೇ ಗಂಟ್ಲತ್ರ ಬರ್ತಾ ಇರುತ್ತೆ ಅಂತ ಹೇಳಿ ಬಟರ್ ಮಿಲ್ಕ್ ಕುಡಿತಾರೆ. ನಾನು ಯೂಶ್ವಲಿ ಪ್ರೆಗ್ನೆನ್ಸಿ ಎಲ್ಲ ಅದೇ ಮಾಡ್ತೀನಿ. ಯಾಕಂದರೆ ಬಟರ್ ಮಿಲ್ಕ್ ನೀವು ನೀರು ಕುಡಿಯೋ ಬದಲು ಅಕಸ್ಮಾತ್ ಬಟರ್ ಮಿಲ್ಕ್ ಕುಡಿದ್ರೆ ನಿಮಗೇನೋ ಆ್ಯಸಿಡಿಟಿ ಪ್ರಾಬ್ಲಮ್ ಅಥವಾ ಗಂಟ್ಲತ್ರ ತಿಂದಿದ್ದೇನು ಗಂಟ್ಲತ್ರ ಬರೋದು ಕಡಿಮೆ ಇರುತ್ತೆ. ನಾನು ಅದಕ್ಕೆ ಯಾವತ್ತೂ ಬಟರ್ ಮಿಲ್ಕೇ ಮಾಡ್ಕೋತೀನಿ, ಬಟರ್ ಮಿಲ್ಕೇ ಕುಡಿತೀನಿ ಊಟ ಮಾಡಬೇಕಾದ್ರೆ. ಆಮೇಲೆ ಕಲರ್ಫುಲ್ ಅಲ್ಲಿ ಮಾಡಿರೋಂಥ ಸ್ಯಾಲಡ್ ಇತ್ತು. ಆಮೇಲೆ ಕಬಾಬ್ ಫ್ರೈ ಮಾಡಿತ್ತಲ್ಲ, ಆ ಕಬಾಬ್ ಫ್ರೈ ಇತ್ತು. ಆಮೇಲೆ ಅನ್ನ ಬೇಕೇ ಬೇಕು ಮಧ್ಯಾಹ್ನ ಹೊತ್ತಾದರೂ. ನಾನು ರಾತ್ರಿ ಹೊತ್ತಲ್ಲಿ ನನಗೆ ಹೊಟ್ಟೆ ಟೈಟಾಗಿರುತ್ತೆ, ಅಂದರೆ ತುಂಬ ತಿನ್ನೋಕ್ಕಾಗಲ್ಲ. ಅದಕ್ಕೆ ನಾನು ಮಧ್ಯಾಹ್ನ ಹೊತ್ತೇ ನಾನು ಊಟ ಚೆನ್ನಾಗಿ ಮಾಡ್ಕೋತೀನಿ. ತುಂಬ ನನಗೆ ನನ್ನ ಪ್ಲೇಟ್ ಯಾವಾಗಲೂ, ಆಫ್ಟರ್ನೂನ್ ಪ್ಲೇಟ್ ಯಾವಾಗಲೂ ಕಲರ್ಫುಲ್ ಆಗಿರಬೇಕು, ತುಂಬಿದಿರಬೇಕು, ಅದೇ ನಂಗೆ ತುಂಬ ಇಷ್ಟ. ಮತ್ತು ಅನ್ನ ಅಂತೂ ಬೇಕೇ ಬೇಕು, ಒಂದು ಹೊತ್ತು ಅನ್ನ ಬೇಕೇ ಬೇಕು. ಮತ್ತು ಏಡಿ ಸಾರೇನು ಮಾಡಿದ್ವಲ್ಲ, ಅದರದ್ದು ಅನ್ನದ ಜೊತೆ ಅದೇ ಸಾರು.
ಊಟ ತುಂಬ ರುಚಿಯಾಗಿತ್ತು. ಒಂದು ಊಟ ರುಚಿಯಾಗಿದ್ದರೆ ಅಷ್ಟು ನಿಂತು ರೆಡಿ ಮಾಡಿರೋ ಊಟ ಎಲ್ಲ ತಕ್ಕಗಾಗಿರುತ್ತೆ. ಮತ್ತು ಇದು ನನ್ನ ಮಗ, 2 ವರ್ಷ ಅವನಿಗೆ. ಅವನಿಗೂ ಒಂದು ಎಲೆ ತಟ್ಟೆ ತಂದಿದ್ದೆ. ಇದು ನೋಡಿ, ಅವನಿಗೆ ಏಡಿ ಅಂದರೆ ತುಂಬ ಇಷ್ಟ. ಏಡಿ ಅಂದರೆ ಬರೀ ನೋಡೋಕ್ಕಷ್ಟೇ ಇಷ್ಟ ಅವನಿಗೆ, ತಿನ್ನಲ್ಲ ಅದನ್ನು. ಬರೀ ಏಡಿ ಏಡಿ ಅಂತ ಇರ್ತಾನೆ ಅವನಿಗೆ, ಅಷ್ಟಕ್ಕೆ ಅವನಿಗೆ ಏಡಿ ಬರೀ ತಿನ್ನೋದಿಲ್ಲ. ಆದರೆ ನೋಡಿ, ಇದು ಅವನ ಪ್ಲೇಟು. ಮತ್ತು ಏನೇನಿತ್ತಂದರೆ ಇವತ್ತು ಸಲಾಡ್ ಇತ್ತು, ಕಬಾಬ್ ಇತ್ತು, ಬಟರ್ ಮಿಲ್ಕ್ ಇತ್ತು, ಆಮೇಲೆ ಏಡಿ ಸಾರು, ಆಮೇಲೆ ಅನ್ನ, ಇವಿಷ್ಟು ಇತ್ತು. ಮತ್ತು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಇವತ್ತು ಊಟ ಮಾಡಿದ್ವಿ. ಇದು ನನ್ನ ತಮ್ಮ, ಇದು ನಮ್ಮಮ್ಮ, ಇದು ನನ್ನ ಮಗ, ಇದು ನಮ್ಮವರು. ನೋಡಿ, ಇದು ನನ್ನ ಪ್ಲೇಟು. ಎಷ್ಟು ಚೆನ್ನಾಗಿತ್ತಲ್ಲ ಊಟ. ಈ ಥರ ಊಟ ಇರಲೇಬೇಕು ನೋಡಿ, ಸಂಡೇ ಅಂದರೆ ಆದರೂ ಇರಲೇಬೇಕು. ಇದು ನಮ್ಮಪ್ಪ. ಆಮೇಲೆ ಸಂಜೆ ಹೊತ್ತು ನಾನು ಲಡ್ಡು ತಿಂದೆ, ಬೂಂದಿ ಲಡ್ಡು ತಿಂದೆ. ಆಮೇಲೆ ಲೆಮನ್ ಜ್ಯೂಸು, ನಾನು ಚಾಯ್ ಕುಡಿಯಲ್ಲ, ಅದಕ್ಕೆ ಲೆಮನ್ ಜ್ಯೂಸೇ ಯಾವಾಗಾದರೂ ಒಂದು ಲೈಟ್ ಕೇಟಿ ಕುಡಿತೀನಿ ಅಷ್ಟೇ, ಇಲ್ಲಾದರೆ ಲೆಮನ್ ಜ್ಯೂಸು. ಆಮೇಲೆ ಸ್ವಲ್ಪ ಸ್ನ್ಯಾಕ್ಸು, ಮೂಂಗ್ ದಾಳು, ಆಮೇಲೆ ಸ್ವಲ್ಪ ಚಿಕ್ಕಿ. ಆಮೇಲೆ ರಾತ್ರಿ ಹೊತ್ತು ಲೈಟ್ ನನ್ನ ಡಿನ್ನರು ದೋಸೆ ಮತ್ತು ಸಾರು ಅಷ್ಟೇ.